ಬೇಸಿಗೆಗೂ ಮುನ್ನವೇ ಬೆಂಗಳೂರಿಗೆ ಜಲಕಂಟಕ. ಚಳಿಗಾಲದಲ್ಲೇ ಶುರುವಾಗಿದೆ ಕುಡಿಯುವ ನೀರಿನ ಹಾಹಾಕಾರ. ಬಿರು ಬೇಸಿಗೆಗೂ ಮುನ್ನವೇ ಬತ್ತಿ ಹೋಗ್ತಾ ಇದೆ ಬೋರ್ವೆಲ್ಗಳು. ಮಳೆ ಕೊರತೆಯಿಂದಾಗಿ ಕಾವೇರಿ ನೀರಿಗೂ ಸಹ ಕೊರತೆ ಇದೆ. ಟ್ಯಾಂಕರ್ ನೀರಿಗೂ ಮೊರೆ ಹೋದ್ರೆ ಡಬಲ್ ಹಣ ಕೊಡಬೇಕು. ಮತ್ತೊಂದು ಕಡೆ ಶುದ್ಧ ನೀರಿನ ಘಟಕಕ್ಕೂ ಸಹ ಟೈಮ್ ಫಿಕ್ಸ್ ಮಾಡಲಾಗಿದೆ. ನೀರಿನ ಕೊರತೆಯ ಕಾರಣದಿಂದ ಘಟಕಗಳಲ್ಲಿ ಸಮಯವನ್ನು ನಿಗದಿ ಮಾಡಲಾಗಿದೆ. ಹಲವು ಶುದ್ಧ ನೀರಿನ ಘಟಕಗಳ ಮೇಲೆ ಫಲಕವನ್ನು ಅಳವಡಿಕೆ ಮಾಡಲಾಗಿದೆ. ಪ್ರತಿದಿನ ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆ, ಸಂಜೆ 4 ಗಂಟೆಯಿಂದ ರಾತ್ರಿ 8 ಗಂಟೆಯವರೆಗೆ ಮಾತ್ರ ನೀರಿನ ಲಭ್ಯತೆ ಇರುತ್ತೆ. ಮಧ್ಯಾಹ್ನ 1 ಗಂಟೆಯಿಂದ ಸಂಜೆ 4 ಗಂಟೆಯವರೆಗೆ ಕ್ಲೋಸ್ ಇರುತ್ತೆ. ಕೆಲವು ಕಡೆ ಶುದ್ಧ ನೀರಿನ ಘಟಕಗಳೇ ಕ್ಲೋಸ್ ಆಗೋಗ್ಬಿಟ್ಟಿದೆ. Rajarajeshwari Nagar, Byatarayanapura, Jayanagar, Rajajinagar, Yeshwanthpur, Electronic City, Madiwala, Yelahanka, Sarjapura, Marathahalli, Mahadevapura ಸೇರಿದಂತೆ ಹಲವು ಕಡೆ ನೀರಿನ ಸಮಸ್ಯೆ. ಬೆಂಗಳೂರು ದೊಡ್ಡದಾಗಿ ಬೆಳೆದಿದೆ. ಬೆಂಗಳೂರಿನ ಆ ವಿಸ್ತೀರ್ಣ ದೊಡ್ಡದಾಗಿದೆ. ಹಳೆಯ ಬೆಂಗಳೂರಿಗೂ ಇವತ್ತಿನ ಬೆಂಗಳೂರಿಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಕಿಲೋಮೀಟರ್ ಲೆಕ್ಕದಲ್ಲಿ ಬೆಂಗಳೂರು ಬೆಳೆದು ಹೋಗಿದೆ. ಈ ರೀತಿಯಾಗಿ ಬೆಳೆದಿರ್ತಕ್ಕಂಥ ಬೆಂಗಳೂರಿನಲ್ಲಿ ನೀರಿನ ಸಮಸ್ಯೆ ಎದುರಾಗಿದೆ. ಒಂದು ಕಡೆ ಬಿರು ಬೇಸಿಗೆ ಶುರುವಾಗಿಲ್ಲ, ಆದರೆ ಬೇಸಿಗೆಯ ಶೆಕೆ ಆಲ್ರೆಡಿ ಶುರುವಾಗೋಗಿದೆ. ಈಗಲೇ ಇರಕ್ಕಾಗ್ತಾ ಇಲ್ಲ. ಭಯಂಕರ ಶೆಕೆ, ಭಯಂಕರ ಬಿಸಿಲು, ಹೊರಗಡೆ ಬರ್ಲಿಕ್ಕೆ ಸಾಧ್ಯವಾಗದೇ ಇರುವಂಥ ಸಂದರ್ಭ. 10-11 ಗಂಟೆಗೆ ಮಧ್ಯಾಹ್ನ 1 ಗಂಟೆ 2 ಗಂಟೆ ರೀತಿಯಲ್ಲಿ ಇರುತ್ತೆ ಬಿಸಿಲು, ಆ ರೀತಿಯಾಗಿದೆ ಒಂದು. ಮತ್ತೊಂದು ಕಡೆ ಈ ಬಾರಿ ಮಳೆ ಕಡಿಮೆ ಆಗಿದೆ, ಹಾಗಾಗಿ ಅಂತರ್ಜಲ ಮಟ್ಟ ಕುಸಿದು ಹೋಗಿದೆ. ಬೋರ್ವೆಲ್ಗಳಲ್ಲಿ ನೀರಿಲ್ಲ, ಕಾವೇರಿ ನದಿಯಲ್ಲಿ ನೀರಿಲ್ಲ, ಹಾಗಾಗಿ ನೀರು ಕಾವೇರಿ ನದಿಯಲ್ಲಿ ನೀರಿಲ್ಲ. ಸೊ ಹಾಗಾಗಿ ಬೆಂಗಳೂರಿಗೆ ನೀರು ಸರಬರಾಜು ಆಗ್ತಿಲ್ಲ ಸರಿಯಾಗಿ. ವಾರದಲ್ಲಿ ಒಂದಿನ ಬಿಡ್ತಾರೆ, 2 ದಿನ ಬಿಡ್ತಾರೆ, ಅದು ಬಿಟ್ಟರು ಬಿಟ್ಟರು, ಇಲ್ಲಾಂದ್ರೆ ಇಲ್ಲ. ಇದರ ನಡುವೆ ಅಟ್ಲೀಸ್ಟ್ ಕುಡಿಯೋದಕ್ಕೋಸ್ಕರ ಈ ಶುದ್ಧ ನೀರಿನ ಘಟಕ ಏನಿದೆ ಅಲ್ಲಿ ಹೋಗಿ ನೀರು ತಗೊಂಬರೋಣ. ಕೆಲವು ಕಡೆ 5 ರೂಪಾಯಿ ಇರುತ್ತೆ, ಕೆಲವು ಕಡೆ 1 ರೂಪಾಯಿ ಇರುತ್ತೆ, ಕೆಲವು ಕಡೆ 10 ರೂಪಾಯಿ ಚಾರ್ಜ್ ಮಾಡ್ತಾರೆ, ಕೆಲವು ಕಡೆ ಫ್ರೀಯಾಗೂ ಕೊಟ್ಬಿಡ್ತಾರೆ. ಒಂದಷ್ಟು ಜನ ಶಾಸಕರು ಅವ್ರವ್ರ ಕ್ಷೇತ್ರಗಳಲ್ಲಿ ಫ್ರೀಯಾಗಿ ನೀರು ಕೊಡ್ತಾರೆ, ಒಂದಷ್ಟು ಕಡೆ 5 ರೂಪಾಯಿ ಚಾರ್ಜ್ ಮಾಡ್ತಾರೆ. ಸೊ ಈ ರೀತಿಗೆ ಶುದ್ಧ ನೀರಿನ ಘಟಕಗಳಲ್ಲೇ ನೀರಿಲ್ಲ ನೋಡಿ, ಶುದ್ಧ ನೀರಿನ ಘಟಕಗಳಲ್ಲೇ ನೀರಿಲ್ಲ. ಟೈಮಿಂಗ್ಸ್ ಫಿಕ್ಸ್ ಮಾಡಿದ್ದಾರೆ, ಈ ಟೈಮ್ನಲ್ಲೇ ಬರಬೇಕು, ಇದೇ ಟೈಮ್ನಲ್ಲೇ ನೀರು ಸಿಗುತ್ತೆ ಅಂತ. 24 ಅವರ್ಸ್ ನೀರು ಇರ್ತಾ ಇತ್ತು. 24 ಅವರ್ಸ್ ಅಂದ್ರೆ ಬೆಳಗಿನ ಜಾವ 6 ಗಂಟೆಯಿಂದ ರಾತ್ರಿವರೆಗೂ ನೀರು ಸಿಗ್ತಾ ಇತ್ತು. ಆದ್ರೆ ಈಗ ಹಂಗಿಲ್ಲ. ಪ್ರತಿದಿನ ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೆ ಮಾತ್ರ, ಮತ್ತೆ ಸಂಜೆ 4 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೆ ಮಾತ್ರ ನೀರು ಸಿಗ್ತಾ ಇದೆ. ಈ ಮಧ್ಯಾಹ್ನ 1 ಗಂಟೆಯಿಂದ ಸಂಜೆ 4 ಗಂಟೆವರೆಗೆ ಕ್ಲೋಸ್ ಆಗಿರುತ್ತೆ, ಅದು ಒಂದು ಕಡೆ. ಮತ್ತೊಂದಿಷ್ಟು ಕಡೆಗಳಲ್ಲಿ ನೀರಿನ ಘಟಕಗಳೇ ಕಂಪ್ಲೀಟ್ ಆಗಿ ಕ್ಲೋಸ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ನೀರಿನ ಘಟಕಗಳೇ ವರ್ಕ್ ಆಗ್ತಿಲ್ಲ, because ಅಲ್ಲಿ ನೀರಿಲ್ಲ. ಮೇಯ್ನ್ ಆಗಿ ಬೆಂಗಳೂರಿನ ಪ್ರಮುಖ ಸ್ಥಳಗಳಲ್ಲೇ ಈ ರೀತಿಯಾಗಿ ಸಮಸ್ಯೆ ಉಂಟಾಗಿದೆ.